ಇಸ್ರೇಲಲ್ಲಿ ಏನಾಗ್ಬೋದು ಅಂತಲೂ ಯೋಚನೆ ಮಾಡ್ದಿರಾ ನೋಂದಾಯಿಸ್ಕೊಳ್ಳೋಕ್ಕೆ ದೊಡ್ಡ ಸಂಖ್ಯೆಯಲ್ಲಿ ಈ ದೇಶದ ನಿರುದ್ಯೋಗಿಗಳ ಪಡೆ ನೋಂದಾವಣೆ ಮಾಡ್ಕೊಳ್ತಾ ಇದೆ. ಕಾರಣ ಸ್ಪಷ್ಟ. ಈಗಾಗಲೇ ನಾವು ಶಾರುಖ್ ಖಾನ್ ಅವರ ಡಂಕಿ ಪಿಕ್ಚರ್ ಬಗ್ಗೆ ಮಾಡಿದಂಥ ಎಪಿಸೋಡ್ನಲ್ಲಿ ಚರ್ಚೆ ಮಾಡ್ದಂಗೆ 40ರಿಂದ 80 ಲಕ್ಷ ರೂಪಾಯಿ ದುಡ್ಡು ಕೊಟ್ಟು ಒಂದು ವರ್ಷ 2 ವರ್ಷ ಬರೀ ನಡ್ಕೊಂಡು ಹೋಗಿ ಅಲ್ಲಿ ಹೋಗಿ ಸೇರಿದ್ರೆ ಸೇರ್ತೀವ ಅಂತ ಖಾತ್ರಿ ಇಲ್ಲ, ಬದುಕುಳಿದು ಸೇರ್ತೀವ ಮತ್ತು ಅಲ್ಲಿ ಕೆಲಸ ಭದ್ರತೆ ಇರುತ್ತಾ ಅನ್ನೋದು ಖಾತ್ರಿ ಇಲ್ಲ ಬೇರೆ ದೇಶದಲ್ಲಿ, ಅಮೇರಿಕಾದಲ್ಲಿ. ಹಾಗಿದ್ರೂ ಕೂಡ 40-60 ಲಕ್ಷ ಕೊಟ್ಟು ಹೋಗಿ ಸೇರ್ಕೊಳ್ಳೋಕೆ ಜನ ಸಿದ್ಧ ಇರುವಂಥ ಸಂದರ್ಭದಲ್ಲಿ ದಲ್ಲಾಳಿಗಳಿಗೆ ದುಡ್ಡೇ ಕೊಡ್ದಿರಾ ಕೇಂದ್ರ ಸರ್ಕಾರಕ್ಕೆ 10,000 ಒಂದು ನೋಂದಾವಣೆ ಫೀ ಕಟ್ಟಿ ತಮ್ಮ ಟಿಕೆಟ್ ಖರೀದಿ ಮಾಡಿದ್ರೆ ಇಸ್ರೇಲ್ಗೆ ಹೋಗಿ ದುಡಿಬೋದು ಅಂತ ಅವಕಾಶ ಬಂದಿರುವಂಥದ್ದು ಒಂದು ಸೌಭಾಗ್ಯದ ಥರ ಕಾಣಿಸ್ತಿದೆ ಈ ದೇಶದ ನಿರುದ್ಯೋಗಿ ಯುವಕರಿಗೆ. ಇನ್ಫ್ಯಾಕ್ಟ್ ಇತ್ತೀಚೆಗೆ ನಿನ್ನೆ ಮೊನ್ನೆ ಪತ್ರಿಕೆಗಳು ಇವರನ್ನ ಸಂದರ್ಶನ ಮಾಡಿದಾಗ ಅವ್ರು ಹೇಳಿರೋದೇನಪ್ಪ ಅಂತಂದರೆ, ಇಲ್ಲಿ ನಿರುದ್ಯೋಗದಿಂದ ಸಾಯುವುದರ ಬದಲಿಗೆ ಅಲ್ಲಿ ಯುದ್ಧದಲ್ಲಿ ಸತ್ತೋದ್ರೂ ಪರವಾಗಿಲ್ಲ, ಕನಿಷ್ಠ ಪಕ್ಷ ಒಂದಷ್ಟು ಹಣ ಮನೆಗೆ ಕಳಿಸ್ಬೋದು ಅಂತ. ಅಂದರೆ ಈ 10 ವರ್ಷದಲ್ಲಿ ಏನು ನಾವು ಅಭಿವೃದ್ಧಿ ಸಾಧಿಸ್ಬಿಟ್ವಿ, ಸ್ವರ್ಗವನ್ನೇ ನಾವು ನೆಲಕ್ಕೆ ತಂದ್ಬಿಟ್ಟಿದ್ದೀವಿ ಅಂತ ಹೇಳ್ಕೊಳ್ಳುವಂತಹ ಮೋದಿ ಸರ್ಕಾರದ ಅವಧಿನಲ್ಲಿ ಈ ದೇಶದ ನಿರುದ್ಯೋಗಿ ಯುವಕರ ಪರಿಸ್ಥಿತಿ ಏನಿದೆಯಪ್ಪ ಅಂತಂದರೆ, ಸಾವು ಖಾತರಿಯಾಗಿದ್ದರೂ ಕೂಡ ಅಲ್ಲಿ ಕೆಲಸ ಸಿಗುತ್ತೆ ಅಂತಂದರೆ ಅಲ್ಲೋಗಿ ಸಾಯೋದೇ ಮೇಲೂ ಅಂತ ಹೋಗುವಂತಹ ಸಂದರ್ಭ ಬಂದಿದೆ. ಈ ರೀತಿ ನಿರುದ್ಯೋಗದಿಂದ ಸಾಯುವುದಕ್ಕಿಂತ ಸತ್ತೋಗಕ್ಕೂ ಸಿದ್ಧ ಅಂತ ಜನ ಸಿದ್ಧರಾಗಿದ್ದಾರೆ ಅಂತ ಗೊತ್ತಾದ ಮೇಲೆ ಸರ್ಕಾರ ಅದನ್ನೇ, ಮೋದಿ ಸರ್ಕಾರ ಅದನ್ನೇ ದುರ್ಬಳಕೆ ಮಾಡ್ಕೊಂಡು ಯಾವ ಖಾತರಿಯನ್ನು ಕೊಡದೆ ಒಂದು ಸರ್ಕಾರ, ಒಂದು ದೇಶಭಕ್ತ ಸರ್ಕಾರ ಜವಾಬ್ದಾರಿಯಿಂದ ಏನು ಮಾಡಬೇಕು ಅದು ಯಾವುದನ್ನು ಮಾಡದೆ ಅವ್ರನ್ನ ಕಳಿಸ್ಕೊಡೋದಕ್ಕೂ ಕೂಡ ಸಿದ್ಧವಾಗಿದ್ದಾರೆ.